ಆತ್ಮೀಯ ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಯನ್ನು ನಾವು ನೋಡ್ತಾ ಇರ್ತೀವಿ. ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡಿದ್ದೀವಿ. ಅದರಲ್ಲಿ ಇವ್ರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ ಮಾಹಿತಿ ಅಂತಂದರೆ, ಲಾಸ್ಟ್ ಟೈಮ್ ಕೂಡ ಅವರ ಒಂದು ಪ್ರಾಪರ್ಟಿ ಮತ್ತು ಜಮೀನಾಗಲಿ, ಒಂದು ಅವ್ರದ್ದು ಏನು ಬಿಸ್ನೆಸ್ಸು, ಏನು ವರ್ಕ್ ಮಾಡ್ತಾರೆ, ಏನೇನು ಕೆಲಸ ಕಾರ್ಯಗಳು ಮಾಡ್ತಾರೆ ಮತ್ತು ಅವರ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ ಅಷ್ಟೇ. ಸದ್ಯಕ್ಕಂತೂ ಅವರ ಫ್ಯಾಮಿಲಿ ಈಗ ಏನು ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ ಈಗ ಅಶ್ವಿನಿ ಗೌಡ ಅವರು, ಮತ್ತು ಅಶ್ವಿನಿ ಗೌಡ ಗೌಡ ಅವ್ರಿಗೆ ಒಬ್ಬರು ಗಂಡ ಇದ್ದಾರಂತೆ. ಅವ್ರ ಗಂಡ ಕೂಡ ಯಾರು ಅಂತ ಕೂಡ ಎಲ್ಲೂ ಕೂಡ ಸಿಕ್ಕಲಿಲ್ಲ ಮಾಹಿತಿ. ಆದರೆ ಏನಾಯಿತು ಅವ್ರ ಬದುಕಲ್ಲಿ ಅಂತ ಕೂಡ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಚಿಕ್ಕ ವಯಸ್ಸಿಗೆ ಮಗು ಮದುವೆ ಆದ್ರಂತೆ, ಹದಿನೇಳನೇ ವಯಸ್ಸಿಗೆ. ಈಗ ಮಗು ಆದಮೇಲಂತೂ ಸಿನಿಮಾ ವಿಚ್ಛೇದನ ಎಲ್ಲ ಯಾಕಾಯಿತು ಅಂತ ಕೂಡ ಎಲ್ಲೂ ಕೂಡ ಹೇಳ್ಕೊಡಿಲ್ಲ. ನಾನು ಅದನ್ನೆಲ್ಲ ಹೇಳೋಕೆ ಕೂಡ ಇಷ್ಟಪಡಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಬಟ್ ಮುಂದೆ ಇನ್ನಷ್ಟು ಸಾಹಿತ್ಯ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಮನೆಗೆ ಈಗ ಬಂದಿರತಕ್ಕಂಥ ನಟಿ ಅಶ್ವಿನಿ ಗೌಡ ಅವರು ಈ ಹಿಂದೆ ಡಿವೋರ್ಸ್ ಬಗ್ಗೆ ಮಾತನಾಡಿದ್ರು. ಕನ್ನಡ ಪರ ಹೋರಾಟಗಾರ್ತಿ ಅಂತ ಕೂಡ ತುಂಬ ಗುರುತಿಸ್ಕೊಂಡಿದ್ರು ಇವರು. ಆದರೆ ಸೂಪರ್ ಡೂಪರ್ ಕನ್ನಡ ಸಿನಿಮಾಗಳು ಮತ್ತು ಧಾರಾವಾಹಿಗಳಲ್ಲಿ ಅಭಿನಯಿಸಿರುವ ನಟಿ ಅಶ್ವಿನಿ ಗೌಡ ಅವರು ಈಗ ಕನ್ನಡ ಪರ ಧ್ವನಿ ಧ್ವನಿ ಎತ್ತುವ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ನೋಡ್ತಾ ಇರ್ತೀರಾ. ಕನ್ನಡ ಪರದಲ್ಲಂತೂ ಸೋಷಿಯಲ್ ಮೀಡಿಯಾದಲ್ಲಂತೂ ಕನ್ನಡ ಪರ ಧ್ವನಿ ಎತ್ತಿದವರಂತೂ ತುಂಬ ಜನ ಇದ್ದಾರೆ. ಅದರಲ್ಲಿ ಇವರು ಕೂಡ ಒಬ್ಬರು. ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಅಶ್ವಿನಿ ಬಗ್ಗೆ ಸಾಕಷ್ಟು ಗಾಸಿಪ್ಗಳು ಹರಿದಾಡ್ತಾ ಇರುತ್ತೆ. ಉತ್ತರ ಕೊಡುವ ಒಂದು ಮೂಲಕ ಇದಕ್ಕೆಲ್ಲ ಬ್ರೇಕ್ ಹಾಕಿದ್ದಾರೆ. ಅದಕ್ಕೆ ನೋಡಿ, ಒಂದು ಇನ್ನೊಂದು ಏನಂತಂದ್ರೆ ವಿಷಯ, ವಿನೋದ್ ರಾಜ್ ಜೊತೆ ಮದುವೆ ಅಂತ ಕೂಡ ಒಂದು ವಿಷಯ ಕೂಡ ಕೇಳಿಬಂತು. ಆದರೆ ಇವರು ಗಂಡ ವಿನೋದ್ ರಾಜ್ ಇರ್ಬೋದಾ ಅಂತ ಕೂಡ, ಆದರೆ ವಿನೋದ್ ರಾಜ್ ಅಂತೂ ಅಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ವಿನೋದ್ ರಾಜ್ ಹೆಂಡತಿ ಯಾರು ಹಾಗಾದ್ರೆ? ವಿನೋದ್ ರಾಜ್ ನಿಜವಾಗಿಯೂ ಮದುವೆ ಆಗಿದ್ಯಾ? ಈ ಥರ ಎಲ್ಲ ಒಂದು ಯೂಟ್ಯೂಬ್ ಚಾನಲ್ ಒಂದು ತುಂಬ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು. ನಮ್ಮ ಒಂದು ಏನಂತಂದರೆ, ಯಾರದು ಅನ್ನೋ ಒಂದು ಸಿನಿಮಾದ ಹಾಡಿನ ಸ್ಟಿಟ್ ಒಂದು ಸ್ಟಿಲ್ನಲ್ಲಿ ಅದು ಸೇರಿಸಿದ್ರಿಂದ ಸುದ್ದಿ ಮಾಡಿದ್ರೆ ಅಂತ ಕೂಡ ಒಂದು ಸುದ್ದಿ ಕೇಳಿಬಂತು ಆ ಟೈಮಲ್ಲಿ ಅಷ್ಟೇ. ನೋಡಿ, ಸುದ್ದಿ ಅಂತೂ ಓದ್ತಾ ಹೋದರೆ ಜನಗಳಂತೂ ಏನೇನೋ ಸುದ್ದಿಯನ್ನು ಕಲ್ಪಿಸ್ತಾ ಹೋಗ್ತಾರೆ. ಆದ್ರಲ್ಲೂ ಕೂಡ ಈಗ ಅಶ್ವಿನಿ ಗೌಡ ಅವ್ರ ಬಗ್ಗೆ ಅವರ ಒಂದು ಸೀನ್ ಏನಾಯಿತು ಮುಂದೆ ಅವರೊಂದು ಕ ಫ್ಯಾಮಿಲಿ ಬಗ್ಗೆ ತಿಳ್ಕೊಳ್ಳೋಣ. ಸದ್ಯಕ್ಕೆ ಏನಂತಂದರೆ ನೋಡಿ, ಫ್ಯಾಮಿಲಿ ಅಂತ ಬಂದಾಗ ಈಗ ಅಶ್ವಿನಿ ಗೌಡ ಅವರು ಅವರ ಗಂಡ ಅಂತೂ ಹಿಂದೆ ನೋಡಿ ಹದಿನೇಳು ವರ್ಷಕ್ಕೆ ಅವರಿಗೆ ಬ ಒಂದು ಬಾಲ್ಯ ವಿವಾಹ ಆಗ್ಬಿಟ್ಟಿದೆ. ನೋಡಿ, ಹದಿನೇಳು ವರ್ಷಕ್ಕೆ ಒಂದು ಮದುವೆಯಾಗಿ ಮಗು ಕೂಡ ಆಗಿದೆ. ನಾವು ಅವ್ರ ಮಗನ ಕೂಡ ಒಂದು ನಮ್ಮ ಜವಾಬ್ದಾರಿಯನ್ನು ನಮ್ಮ ಒಂದು ಗಂಡ ಹೆಂಡತಿ ನಡುವೆ ಒಬ್ಬ ಸೇತುವೆ ಆಗಿ ನಿಂತಿರ್ತಕ್ಕಂಥದ್ದು ನಮ್ಮ ಅವರು ನಮ್ಮ ಮಗನೇ ನಮ್ಮ ಮಗನೇ ಈಗ ಸೇತುವೆ ಆಗಿರೋದು ಅಂತ ಕೂಡ ಒಂದು ಮಾಧ್ಯಮದಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಯಾಕೆಂದರೆ ನೋಡಿ, ಮದುವೆ ಆದಾಗ ಹದಿನೇಳು ವರ್ಷ ಆಗಿತ್ತು. ಹುಟ್ಟ ಹುಟ್ಟಹಬ್ಬ ಎಲ್ಲ ಒಂದು ಒಂದು ಬರ್ತಡೇ ಅಂತ ನಾವೇನು ಕರಿತೀವಿ ಅದನ್ನೆಲ್ಲ ಆಚರಿಸ್ಕೊಂಡಿದ್ರು. ಅದನ್ನೆಲ್ಲ ಆಚರಿಸ್ಕೊಂಡಾದ್ಮೇಲೆ ಹದಿನೆಂಟು ವರ್ಷ ಆದಮೇಲೆ ನನ್ನ ಮದುವೆ ಆದಮೇಲೆ ನನ್ನ ಗಂಡನ ಜೊತೆ ಅವ್ರ ಹೆಸರು ಈಗ ಬೇಡ ಅಂತ ಅಂತ ಕೂಡ ಹೇಳ್ಕೊಂಡಿದ್ರು. ಅವ್ರ ಹೆಸರು ಯಾಕೆ ಬೇಡ ಅಂತಂದರೆ, ಸದ್ಯಕ್ಕಂತೂ ಈಗ ನನ್ಗೆ ಅದ್ರ ಬಗ್ಗೆ ಕೇಳಬೇಡಿ, ನನ್ನ ಗಂಡ ಮತ್ತು ನಾವೆಲ್ಲ ಇದ್ರೂ ಕೂಡ ಚೆನ್ನಾಗಿರ್ತೀವಿ, ಅವ್ರು ಕೂಡ ಚೆನ್ನಾಗಿದ್ದಾರೆ, ನಾನು ಕೂಡ ಚೆನ್ನಾಗಿದ್ದೀನಿ. ಬಟ್ ಅಂದರೆ ಅವ್ರ ಬಗ್ಗೆ ನಾನು ಎಲ್ಲೂ ಕೂಡ ಹೇಳ್ಕೊಳಕ್ಕೆ ಹೋಗಲ್ಲ ಅಂತ ಕೂಡ ಅವರೆಲ್ಲೂ ಬಾಯಿ ಬಿಟ್ಟಿಲ್ಲ. ಯಾಕೆ ಅಂತಂದರೆ ನೋಡಿ, ಇದರಲ್ಲಿ ಒಂದು ಮುಚ್ಚಿಡುವ ಒಂದು ವಿಚಾರ ಏನೂ ಇಲ್ಲ. ಇಲ್ಲಿ ಸಮಾಜದಲ್ಲಿ ಗು ಗುರುತಿಸ್ಕೊಳ್ತಕ್ಕಂಥ ನಾವು ಒಂದು ಟ್ರಾನ್ಸ್ಪರೆಂಟ್ ಒಂದು ಆಗಿರಬೇಕು ಅಂತ ಕೂಡ ಹೇಳ್ಕೊತಾರೆ ಅವರು. ಆ ಕುಟುಂಬ ನನಗೆ ಸದಾ ಒಂದು ಸಪೋರ್ಟ್ ಮಾಡಿದ್ದಾರೆ. ನೋಡಿ, ನನ್ನ ಜೀವನದಲ್ಲಿ ನಾನು ಸಾಧನೆ ಮಾಡಿರುವೆ, ಏನೋ ಒಂದು ಸಾಧನೆ ಮಾಡ್ತಾ ಇದ್ದೀನಿ ಅಂತಂದರೆ ಅದು ನನ್ನ ಅತ್ತೆ ಮಾವ ಮತ್ತು ನನ್ನ ಗಂಡನೇ ಕಾರಣ. ಆದರೆ ನನ್ನ ಗಂಡನ ಬಗ್ಗೆ ನಾನು ಎಲ್ಲೂ ಕೂಡ ಅಷ್ಟು ಸ್ಪಷ್ಟವಾಗಿ ಹೇಳ್ಕೊಳಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ ನೋಡಿ. ನೋಡಿ, ಸಾಮಾನ್ಯವಾಗಿ ಹೆಣ್ಮಕ್ಳು ಕುಟುಂಬ ತೊರೆದು ಹೋದಾಗ ಒಂದು ಏನಂತ ಒಂದು ಯೋಚನೆ ಮಾಡಿ ಬರುತ್ತೆ ಅಂತಂದ್ರೆ ನೋಡಿ, ಕೆಟ್ಟದಾಗಿ ಮಾತಾಡ್ತಾರೆ ಎಲ್ಲರೂ ಅಷ್ಟೇ. ಈ ಸಮಾಜ ಹೆಂಗೆ ಮಾತಾಡುತ್ತೆ, ಒಂದು ಕುಟುಂಬನ ಬಿಟ್ಟವಳು ಏನೋ ಡಿವೋರ್ಸ್ ಆಗಿದೆ ಗಂಡನ ಜೊತೆ, ಗಂಡನ ಜೊತೆ ಒಂದು ಅನುಸರಿಸ್ಕೊಂಡು ಹೋಗ್ತಾ ಇಲ್ಲ ಈಕೆ ಅಂತ ಕೂಡ ಒಂದು ಸುದ್ದಿಯನ್ನ ಎಲ್ಲ ಕೇಳಿದಾಗ ಅಕ್ಕಪಕ್ಕದವ್ರು ಮಾತ್ರ ಅಲ್ಲ, ಇಡೀ ಸಮಾಜ ಹೇಗೆ ನೋಡುತ್ತೆ, ಹೇಗೆ ಮಾತಾಡುತ್ತೆ ಅಂದರೆ ಅದೆಲ್ಲ ನೀವು ತಿಳುತ್ತೆ, ನೀವು ಹಿಂದೆ ಎಲ್ಲ ನೀವು ನೋಡಿರ್ತೀರ, ನೀವು ನಿಮಗೂ ಕೂಡ ಅನುಭವ ಆಗಿರುತ್ತೆ ನೋಡಿ. ಆದರೆ ಈಗ ಇವರು ಹಾಗೆ ಮಾಡಿಲ್ಲ, ಪ್ರತಿ ಹುಟ್ಟುಹಬ್ಬಕ್ಕೂ ಕೂಡ ವಿಶ್ ಮಾಡ್ತಾ ಇರ್ತಾರಂತೆ, ಆದರೆ ಹಬ್ಬಕ್ಕೂ ಕೂಡ ಮನೆಗೆ ಕರೀತಾರಂತೆ, ಅಷ್ಟು ಚೆನ್ನಾಗಿದ್ದೀವಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಆದರೆ ಎಲ್ಲೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ. ಡಿವೋರ್ಸ್ ಆಗಿದ್ರು ಕೂಡ ಮಾತಾಡಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಪತಿಯಿಂದ ದೂರ ಆಗಬೇಕು ಅಂದರೆ ಒಂದಷ್ಟು ಕೆಟ್ಟ ಚಟಗಳು ಆಗಿರಬೇಕು ಅಂತ ಕೂಡ ಅನ್ನೋದು ನನ್ನೇನೋ ಒಂದು ಬೇರೆ ಬೇರೆ ಕಾರಣಗಳಂತ ಅಂತ ಇರ್ತವೆ ಅಂತ ಹೇಳ್ಕೊಂಡಿದ್ದಾರೆ ನೋಡಿ. ಬೇರೆ ಬೇರೆ ಕಾರಣ ಅಂತ ಏನಿರುತ್ತೆ ಅದೆಲ್ಲ ಒಂದು ಕೆಟ್ಟ ಚಟ ಅದೆಲ್ಲ ಏನೂ ಇಲ್ಲ. ಯಾಕೆಂತಂದರೆ ಆ ಕುಟುಂಬದಿಂದ ನನಗೆ ಎಲ್ಲೂ ಕೆಟ್ಟದಾಗಿಲ್ಲ. ನಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ಒಂದು ನಮ್ಮ ಒಂದು ಒಂದು ಸೇತುವೆ ಬಂಧ ಅಂತ ನಾವೇನು ಕರಿತೀವಿ, ಬಂಧನ ಆಗಿ ಒಂದು ಬಂಧಕ್ಕೆ ಒಳಗಾಗ್ತಿರ್ತಕ್ಕಂಥ ನನ್ನ ಮಗನೇ. ನನ್ನ ಮಗ ಅಂತೂ ಇಬ್ಬರ ನಡುವೆ ಅಂತೂ ಇದೆ ಈಗಿದ್ದಾನೆ. ನನಗಿಂತ ಅವರ ತಂದೆಯ ಜೊತೆ ಆತ ತುಂಬ ಫ್ರೆಂಡ್ಲಿ ಆಗಿದ್ದಾನೆ. ಅವ್ರ ತಂದೆ ಅಂದರೆ ಅವರ ಇವರ ಹಸ್ಬೆಂಡ್ ಜೊತೆ, ಅಶ್ವಿನಿ ಗೌಡ ಅವರ ಒಂದು ಹಸ್ಬೆಂಡ್ ಅಂತ ನಾವೇನು ಕರಿತೀವಿ ಅವ್ರ ಜೊತೆ, ಮತ್ತೆ ಅವ್ರ ಹೆಸರು ಕೂಡ ಎಲ್ಲೂ ಕೂಡ ಪ್ರಸ್ತಾಪ ಮಾಡ್ಕೊಂಡಿಲ್ಲ. ಅವ್ರ ಗಂಡ ಯಾರು, ಫೋಟೋ ಎಲ್ಲಿದೆ ಅಂತ ಕೂಡ ಸಿಗ್ತಾ ಇಲ್ಲ ಮಾಹಿತಿ ಅಂತೂ. ಆದರೂ ಕೂಡ ಮದುವೆ ಆಗಿದ್ದಾರೆ, ಹದಿನೇಳು ವರ್ಷಕ್ಕೆ ಮದುವೆಯಾಗಿ ಗಂಡನ ಜೊತೆ ಏನೋ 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 ಮಧ್ಯೆ ಡಿವೋರ್ಸ್ ಆಗಿ ಬಿಟ್ಬಿಟ್ಟಿದ್ದಾರೆ. ಆ ರೀತಿ ಒಂದು ಸುದ್ದಿ ಅಂತೂ ಕೇಳಿ ಬಂತು. ಅದರಿಂದ ನಾನು ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ಬೇಕಾಗಿ ಬಂತು ನೋಡಿ. ನಾನು ಬೈಯುವೆ, ಆದರೆ ಅವರ ಒಂದು ಅಪ್ಪ ಏನೂ ಮಾಡಿಲ್ಲ, ಅವರ ಅಪ್ಪ ಅಂತೂ ತುಂಬ ದೇವರಂತ ಮನುಷ್ಯರು ಅಂತ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ. ನನ್ನ ಮಗನ ಮಗ ಅವನ ಫ್ರೀಡಮ್, ಅವರೊಂದು ಒಂದು ಫ್ರೀಡಮ್ ಅಂತ ನಾವೇನು ಕರಿತೀವಿ, ನನ್ನ ಮಗನೇ ಅವನು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾನೆ, ನನ್ನ ಫ್ರೀಡಮ್ನ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ, ಅವ್ನ ಫ್ರೀಡಮ್ ಅವ್ನು ಮಾಡ್ಕೋತಿದ್ದಾನೆ ಅಷ್ಟೇ. ನಾವು ಜಗಳ ಮಾಡಿಕೊಂಡು ದೂರ ಅಂತೂ ಆಗಿಲ್ಲ, ಏನೋ ಒಂದು ಮಾತಾಡಿ ಮಾತನಾಡಿಕೊಂಡು ಈ ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥದ್ದು ನಿಜ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಅಶ್ವಿನಿ ಗೌಡ ಅವರು. ಆದರೆ ಮುಂದೆ ಯಾಕೆ ಈ ರೀತಿ ನೋಡಿ, ಡಿವೋರ್ಸ್ ಆಗಿದ್ರು ಕೂಡ ಏನೋ ಒಂದು ಗಂಡ ಹೆಂಡತಿ ನಡುವೆ ಒಂದು ಸಂಬಂಧ ಅಂತಕ್ಕಂಥದ್ದು ಎಷ್ಟೋ ಜನ ನಡುವೆ ಇದೆಲ್ಲ ಇದ್ದದ್ದೇ. ಇದೆಲ್ಲ ನೋಡಿ, ಎಲ್ಲ ಕುಟುಂಬದಲ್ಲೂ ಗಂಡ ಹೆಂಡತಿ ಜಗಳ ಉಂಡು ಮಲ್ಕೋ ತನಕ ಅಂತ ನಾವೇನು ಕರಿತೀವಿ ಒಂದು ಗಾದೆ ಮಾತನ್ನ, ಅದೇ ರೀತಿ ಇವರ ಬದುಕಲ್ಲೂ ಇದೇ ಆಗಿದೆ ನೋಡಿ. ಗಂಡ ಹೆಂಡತಿ ನಾವು ಕಟ್ಕೊಂಡ್ಬಿಟ್ಟಿದ್ದೀವಿ, ಏನೋ ಮದುವೆ ಆಗಿದ್ದೀವಿ, ಅನ್ಸರ್ಸ್ಕೊಂಡು ಹೋಗ್ಬೇಕಷ್ಟೇ. ಆ ರೀತಿ ಇವರು ಅನ್ಸರ್ಸ್ಕೊಂಡು ಹೋಗಿಲ್ಲ. ಆದರೆ ಅದಕ್ಕೆ ಏನು ಒಂದು ಸ್ಪಷ್ಟತೆ ಒಂದು ಕಾರಣ ಕೂಡ ಅವ್ರು ಹೇಳ್ಕೊಂಡಿಲ್ಲ ಎಲ್ಲೂ ಕೂಡ ನೋಡಿ. ಅವ್ರ ಫ್ಯಾಮಿಲಿ ಅಂತೂ ನಮ್ಮ ಅತ್ತೆ ಮಾವ ತುಂಬ ಚೆನ್ನಾಗಿದ್ದಾರೆ, ನನ್ನ ಗಂಡನೂ ಕೂಡ ತುಂಬ ಆರಾಮಾಗಿದ್ದಾರೆ. ಆದರೆ ಅವ್ರ ಜೊತೆ ನನಗೆ ಬದುಕೋಕೆ ಇಷ್ಟ ಇಲ್ಲ ಅಷ್ಟೇ. ಒಂದು ಅಂದರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಕೆ ಇಷ್ಟ ಇಲ್ಲ ಅಂಥದ್ದಾದರೂ ಕೂಡ ಏನು ಕೆಟ್ಟ ಕೆಲಸ ಮಾಡಿದ್ದಾರೆ, ಇಲ್ಲ ಏನು ಏನು ನಡೀತು ಅವ್ರ ಜೀವನದಲ್ಲಿ, ಯಾಕೆ ಏನಾಯಿತು ಅಂತ ಕೂಡ ಎಲ್ಲೂ ಕೂಡ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ ಇವರು. ಯಾಕೆಂದರೆ ಇದೆಲ್ಲ ನೀವು ನೋಡ್ಬೋದು, ಅಶ್ವಿನಿ ಗೌಡ ಅವರು ಹಿಂದೆ ಮಾಡಿರ್ತಕ್ಕಂಥ ಕೆಲವೊಂದು ಸೀರಿಯಲ್ಗಳೇ ಇಷ್ಟ ಆಗಿಲ್ವೋ ಅವ್ರಿಗೆ, ಕೆಲವೊಂದು ಪಾತ್ರಗಳು ಇಷ್ಟ ಆಗಲಿಲ್ವೋ ಗಂಡ ಅವ್ರಿಗೆ, ಅದು ಕೂಡ ಈಗ ಮತ್ತೆ ಇದೆಲ್ಲ ನೋಡಿ ಸಿನಿಮಾ ಇಂಡಸ್ಟ್ರಿ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂದರೆ ಸಿನಿಮಾದಲ್ಲಿ ಅವರೆಲ್ಲ ಸಿನಿಮಾ ಅಂತ ಬಂದರೆ ಈಗ ನೋಡಿ ಎಷ್ಟೆಷ್ಟೋ ಸೀನ್ಗಳನ್ನೆಲ್ಲ ಮಾಡಬೇಕಾಗುತ್ತೆ, ಕೆಲವೊಂದು ಕೆಟ್ಟ ಕೆಟ್ಟ ಸೀನ್ಗಳು ಒಳ್ಳೆ ಸೀನ್ಗಳು ಅಂತ ಇರುತ್ತೆ, ಅಂಥದ್ದೆಲ್ಲ ಮಾಡಬೇಕಾಗುತ್ತೆ ಸಿನಿಮಾ ಪಾತ್ರಧಾರಿಯಾಗಿ. ಅದನ್ನೆಲ್ಲ ಮಾಡ್ದೆ ಮಾಡಿದ್ರು ಕೂಡ ಇವರೆಲ್ಲ ಮಾಡಿದ್ರೆ ಅವ್ರ ಗಂಡ ಒಪ್ಕೊಳ್ಳಿಲ್ವೋ, ಇದೆಲ್ಲ ಕೆಲವೊಂದಷ್ಟು ಮಾಹಿತಿಗಳಂತೂ ಇದ್ದೇ ಇರುತ್ತೆ. ಸಿನಿಮಾ ಇಂಡಸ್ಟ್ರಿ ಜೊತೆ ಬೆರೆಸ್ತಾ ಹೋದರೆ ಇನ್ನೂ ಕೂಡ ತಲೆಗಂತೂ ಹೊಳೆಯುತ್ತೆ ಎಲ್ಲರಿಗೂ ಕೂಡ ಅಷ್ಟೇ. ಸಿನಿಮಾದಲ್ಲಿ ಇವರಂತೂ ತುಂಬ ತುಂಬ ಅಷ್ಟು ಫೇಮಸ್ ಇಲ್ಲ ಅಂದ್ರೂ ಕೂಡ ತುಂಬ ಚಿತ್ರಗಳಲ್ಲಿ ನಟಿಸಿದ್ದಾರೆ ಅಂತ ಕೂಡ ಕೇಳಿಬಂತು. ಆದರೆ ನೋಡಿ, ನಟಿಯಂತೂ ಈ ರೀತಿ ಕನ್ನಡ ಪರ ಹೋರಾಟಗಾರ್ತಿ ಆಗಿರೋದು ಕೂಡ ಅವ್ರ ಗಂಡನಿಗೆ ತುಂಬ ಹೆಮ್ಮೆ ಅನ್ನಿಸ್ತಿಲ್ವೋ, ಇಲ್ಲ ಬೇಡ ಅಂತ ಕೂಡ ಒಂದು ಡಿಸೈಡ್ ಮಾಡಿದ್ರು. ಈಗ ಇವರಂತೂ ಒಂದು ಏನೋ ಒಂದು ಹೆಜ್ಜೆ ಇಡಬೇಕು, ಸಾಧನೆ ಮಾಡಬೇಕು, ಒಬ್ಬ ಮಹಿಳಾ ಹೋರಾಟಗಾರ್ತಿಯಾಗಿ ನಾನು ಹೋರಾಡಲೇಬೇಕು ಅಂತ ಕೂಡ ಬಂದಿರ್ತಕ್ಕಂಥವ್ರು. ಆದರೆ ಅವ್ರ ಗಂಡನಿಗೆ ಇದು ಇಷ್ಟ ಇಲ್ಲದೆ ಇರೋ ಕಾರಣದಿಂದ ಏನೋ ಮನಸ್ತಾಪ ಆಗಿ ಬಿಟ್ಟಿರ್ಬೋದೇನೋ ಅಷ್ಟೇ. ಆದರೂ ಕೂಡ ನೋಡಿ, ಸ್ವಂತ ಮಗನನ್ನು ನಾನು ಮಗನನ್ನು ಮಾತ್ರ ನಾನು ಯಾವುದೇ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಕೊಡಲ್ಲ. ಯಾಕೆಂದರೆ ಮಗ ನಮ್ಮ ಮಗನೇ ನನ್ನ ಸ್ವತ್ತು, ನಮ್ಮ ಒಂದು ದಾರಿದೀಪವಾಗಿ ಅವನೇ ಇದ್ದಾನೆ, ಸಾಕು ನನಗಷ್ಟೇ. ಮತ್ತು ನಮ್ಮದೇ ಒಂದು ಏನಂತಂದರೆ ನಮ್ಮದೇ ಒಂದು ಫ್ಯಾಮಿಲಿಯಲ್ಲಿ ನಮ್ಮದೇ ಒಂದು ತಾತ ಮತ್ತು ಮುತ್ತಾತನ ಒಂದು ಆಸ್ತಿ ಏನಿದೆ ಅದೇ ಸಾಕಷ್ಟು ಇದೆ, ನನ್ನ ಜೀವನ ಅಂತೂ ಸಾಕ್ತಾ ಇದೆ ಅಂತ ಕೂಡ ಹೇಳ್ಕೊಂಡ್ರು. ಅದು ಬಿಟ್ಟರೆ ಫ್ಯಾಮಿಲಿ ಬಗ್ಗೆ ಅಂತ ಇನ್ನು ಹೇಳೋದು ನೋಡೋದಾದರೆ ಅವರ ಅಪ್ಪ ಅಮ್ಮ ಅವ್ರ ಸುದ್ದಿನೂ ಕೂಡ ಏನೋ ಅಷ್ಟು ಕೇಳ ಬಂದಿಲ್ಲ. ಅವ್ರ ಅತ್ತೆ ಮಾವ್ರ ಬಗ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಹೇಳ್ಕೊಂಡ್ರಷ್ಟೇ. ನಮ್ಮ ಅತ್ತೆ ಮಾವ ಅಂತೂ ತುಂಬ ದೊಡ್ಡ ದೊಡ್ಡ ಒಂದು ಅವರ ಒಂದು ಮಗ ಅಂತೂ ತುಂಬ ಚೆನ್ನಾಗಿ, ಅಂದರೆ ಅವ್ರ ಗಂಡನೇ ಗಂಡನೇ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಅಷ್ಟು ಸಾಕು ನನಗೆ. ನನ್ನ ಗಂಡ ಅಂತ ನಾನು ಹೇಳ್ಕೊಳ್ಳಲ್ಲ, ಅವ್ರ ಮಗನೇ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ನೋಡಿ, ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ಅವರಂತೂ ಈಗ ನೀವು ನೋಡ್ರಿ ನೋಡ್ತಾ ಇದ್ದೀರಾ ಬಿಗ್ ಬಾಸಲ್ಲಿ ಅವರು ಏನೇನು ನಡೀತಾ ಇದೆ ಅವರ ವಾದಗಳು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಮತ್ತು ಬಿಗ್ ಬಾಸ್ ತುಂಬ ಇಂಟ್ರೆಸ್ಟ್ ಇದ್ದರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾಕೆಂತಂದರೆ ಬಿಗ್ ಬಾಸ್ ಸ್ಪರ್ಧಿ ಕೂಡ ಏನೇನು ಅವರ ಒಂದು ಜಗಳಗಳು ನಡೀತಾ ಇದೆ ಮತ್ತು ಯಾರು ಈಗ ಮತ್ತೆ ನೆಕ್ಸ್ಟ್ ವೀಕಲ್ಲಿ ಹೊರಗೆ ಬರ್ತಾ ಇದ್ದಾರೆ ಎಲ್ಲ ಮುಂದೊಂದು ಎಪಿಸೋಡಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಸದ್ಯಕ್ಕಂತೂ ಇಲ್ಲಿವರೆಗೆ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳು. Thank you. ಶುಭ ದಿನ, ಎಲ್ರಿಗೂ ಒಳ್ಳೆಯದಾಗಲಿ. ಯಾಕೆಂದರೆ ಸದಾ ಹೀಗೆ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿ, ದಯವಿಟ್ಟು ನೋಡ್ತಾ ಇದ್ದರೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ಸದಾ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊಳ್ಳೋದಂತೂ ನಮ್ಮದಂತೂ ಒಂದು ಆಶಯ, ಮನವಿ ಅಷ್ಟೇ. ನಿಮಗೆ ಸಬ್ಸ್ಕ್ರೈಬ್ ಮಾಡೋದು, ವಿಡಿಯೋ ಇಷ್ಟ ಆದರೆ ಬಿಡೋದು, ಇಷ್ಟ ಆಗಲಿಲ್ಲ ಅಂದರೆ ಬಿಟ್ಬಿಡೋದು, ಇದೆಲ್ಲ ನಿಮ್ಮ ನಿಮಗೆ ಬಿಟ್ಟಿದ್ದು. Thank you.